ನೋಡಿ ವಕ್ಫು ವಕ್ಫು ಸಂವಿಧಾನ ಸಂವಿಧಾನಕ್ಕೆ ವಿರುದ್ಧವಾದಂಥ ಕಾನೂನಿದು ಇದು ಯಾಕೆಂದರೆ ಧಾರ್ಮಿಕ ಒಂದು ಸಂಸ್ಥೆಗಳ ವಿಚಾರ ಅದು ರಾಜ್ಯಕ್ಕೆ ಸೀಮಿತವಾದಂಥ ಸಬ್ಜೆಕ್ಟು ಒಂದು ಭೂಮಿಗೆ ಸಂಬಂಧಪಟ್ಟಿರತಕ್ಕಂಥ ವಿಷಯ ರಾಜ್ಯಕ್ಕೆ ಸೀಮಿತವಾದಂಥ ಸಬ್ಜೆಕ್ಟು ಕೇಂದ್ರ ಸರ್ಕಾರ ಬಂದು ಹಸ್ತಕ್ಷೇಪ ಮಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ ಅದು ಹಿಂದೂ ಧರ್ಮದ ಒಂದು ದತ್ತಿಯ ಸಂಸ್ಥೆಗಳಾಗಿರ್ಬೋದು ಕ್ರಿಶ್ಚಿಯನ್ದೇ ಆಗಿರ್ಬೋದು ಮುಸ್ ಇಸ್ಲಾಂ ಮುಸ್ಲಿಮ್ದೇ ಆಗಿರ್ಬೋದು ಅವರು ಎಲ್ಲಿ ಇಂಟ್ರಿಫೇ ಇಲ್ಲೇನು ಇದೆಲ್ಲ ಇವರು ಕಿತ್ಕೊಳ್ತಾ ಇದ್ದಾರೆ ಪವರ್ಸ್ ರಾಜ್ಯ ಸರ್ಕಾರದ ಅಧಿಕಾರಗಳು ಕಿತ್ಕೊಳ್ತಾ ಇದ್ದಾರೆ ಇದರಿಂದ ಒಂದು ರೀತಿ ಅತ್ಯಂತ ಸಂವಿಧಾನಕ್ಕೆ ವಿರುದ್ಧವಾದಂಥ ನಡೆ ಇದು ಪಾರ್ಲಿಮೆಂಟ್ ಪಾಸ್ ಪಾಸ್ ಆದರೂ ಕೂಡ ಯಾಕಂದರೆ ಇವರು ದಬ್ಬಾಳಿಕೆ ಮಾಡಿ ಪಾಸ್ ಮಾಡಿದ್ರು ಕೂಡ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗೇ ಹೋಗುತ್ತೆ ಮತ್ತು ಇದು ಒಂದು ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರುವಂತ ಸರ್ವಾಧಿಕಾರ ಧೋರಣೆ ಅಂತ ಹೇಳಕ್ ಬಯಸ್ತಾರೆ ನೋಡಿ ನೋಡಿ ಅವ್ರೇ ನಾಲ್ಕು ವರ್ಷ ಸಿ ಎಂ ಆಗಿದ್ರು ಏನು ಮಾಡಿದ್ರು ಏನೇ ಏನು ಮಾಡಿದ್ರು ನಾಲ್ಕು ವರ್ಷ ಅವ್ರು ಸಿ ಎಂ ಆಗಿಬಿಟ್ಟು ಈ ಥರ ಆರೋಪ ಮಾಡೋದು ಸುಲಭ ನೋಡಿ ತಪ್ಪನ್ನು ಯಾರೂ ರಕ್ಷಣೆ ಮಾಡೋಕ್ಕೆ ಹೋಗಲ್ಲ ವಕ್ಫಲ್ ಏನಾದರೂ ಭ್ರಷ್ಟಾಚಾರ ಆಗಿದೆ ಕ್ರಮ ಆಗಲಿ ಯಾರಾದರೂ ಭೂಮಿ ಮೇಲೆ ಏನಾದರೂ ಅಕ್ರಮ ಮಾಡಿದರೆ ಕ್ರಮ ಆಗಲಿ ಅದು ಬೇರೆ ವಿಷಯ ಆದರೆ ನೀವು ಅದರ ಮೇಲೆ ಹಸ್ತಕ್ಷೇಪ ಮಾಡಿ ನಿಯಂತ್ರಣ ಮಾಡೋಕ್ಕೆ ಹೋಗೋದಿದಲ್ಲ ಅದು ಯಾವುದೇ ಧರ್ಮದ ಭೂಮಿ ಮೇಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಮತ್ತು ಇದು ರಾಜ್ಯಕ್ಕೆ ಸಮಿತಿರುವ ಸೀಮಿತವಾಗಿರೋ ಸಬ್ಜೆಕ್ಟ್ ಇದು ಕಾಂಗ್ರೆಸ್ ಒಂದು ಒಂದು ಡಾಕ್ಯುಮೆಂಟ್ ಪ್ರೂವ್ ಮಾಡಲಿ ಅವರು ಸುಮ್ಮನೆ ಇವೆಲ್ಲ ಕತೆ ಹೇಳದ್ ಬಿಟ್ಬಿಟ್ಟು ಅದೆಲ್ಲ ಹೇಳಬಾರ್ದು ಅದು ಬೇರೆ ವಿಷಯ ಇದು ಬೇರೆ ವಿಷಯ ಏನಾದರೂ ತಪ್ಪಾಗಿದ್ದರೆ ವಕ್ಫ ಆಸ್ತಿ ಅಡಿಯಲ್ಲಿ ಅದನ್ನು ಕ್ರಮ ತಗೊಳ್ಳೋದಕ್ಕೆ ಖಂಡಿತ ಸರ್ಕಾರಗಳು ಮಾಡಬೇಕು ಅದಕ್ಕೆ ಬೇಕಾದರೆ ಕಾನೂನುಗಳು ಇನ್ನೂ ಹೆಚ್ಚು ಶಕ್ತಿ ಕೊಡಿ ಅದು ಬೇರೆ ಪ್ರಶ್ನೆ ಆದರೆ ನೀವು ಸರ್ಕಾರದ ಅಧಿಕಾರವನ್ನು ಅದನ್ನು ಕಿತ್ಕೊಂಡು ಕೇಂದ್ರ ಸರ್ಕಾರವೇ ಎಲ್ಲ ಮಾಡ್ತೀವಿ ನಾವು ಬೇಕಾದ್ರೆ ಭೂಮಿ ವಾಪಸ್ ತೊಗೊಂಬಿಡ್ತೀವಿ ನಾವು ಬೇರೆ ಉಪಯೋಗ ಮಾಡಿಕೊಡ್ತೀವಿ ಇದೆಲ್ಲ ಕೂಡ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅದಕ್ಕೆ ಈ ಕಾನೂನು ಇದು ಪಾಸಾದರೂ ಕೂಡ ಕಾನೂನು ಬಾಹ್ಯರಾಗ್ತದೆ ಸರ್ವೋಚ್ಚ ನ್ಯಾಯಾಲಯ ಕೂಡ ಅದು ಹೋಗಿ ಹೋಗ್ತಾರೆ ಮತ್ತು ದನಗನ್ಸಿದ್ದೆ ಸುಪ್ರೀಂ ಕೋರ್ಟ್ ಕೂಡ ಇದನ್ನು ತಿರಸ್ಕಾರ ಮಾಡೇ ಮಾಡ್ತಾರೆ